ಏನ್ ಸುಬ್ಬಕ್ಕ, ಇಲ್ಲಿ ಗಂಟೆ ಬಂದ್ಬಿಟ್ರಿ, ಏನ್ ಸಮಾಚಾರಕ್ಕ? ಯಾಕೋ ನೆನೆಯಿಂದ ಕೋಳಿ ಹುಂಜ ಹಟ್ಟಿದಕ್ಕೆ ಬಂದಿಲ್ಲ ಕಣವ, ಎಲ್ಲೋಯ್ತೋ ಕಣೆ, ನೋಡದ ಅಂತ ಬಂದೆ. ಯಾ ಮುಂಡೆ ಮುರ್ಕೊಂಡ್ಲ ಕಣೆ. ಹಾ, ಲೋಪರ್ ಮುಂಡೆರು ಹಾ ಇವ್ ಕಾಣಿಸ್ತಾನೆ ಇಲ್ಲ ಕಣವ, ನೆನೆಯಿಂದ ಹುಡುಕ್ತಾನೆ ಸಿಗ್ತಾನೆ ಇಲ್ಲ. ಈ ಕಡೆಗೆ ಏನಾರು ಬಂದಿದ್ದವ ನೋಡ್ದ ನೀನು? ಇಲ್ಲ ಕನಕ, ನೋಡ್ನಿಲ್ಲ. ಇವತ್ತರ ಹೋದ್ರೆ ಸಂಜೆ ಬರ್ತೀನಿ. ಹೊಲ್ತಗ ಹೋಗಿ ಎಲ್ಲಕ್ಕ ನೋಡಣೆ, ಇಲ್ಲೆಲ್ಲೂ ಕಾಣ್ನಿಲ್ಲ ಕನಕ. ನೋಡಿಲ್ವ ನನ್ನ ನಿಮ್ಮ ಮುಂಜವ? ನೋಡಿನಿ ಕನಕ, ಇಲ್ಲೆಲ್ಲೂ ಕಾಣ್ನಿಲ್ಲ ಕನಕ. ನಿಮ್ಮ ಮುಂಜೆ ಈ ಕಡೆಗೆ ಬಂದಿಲ್ಲ. ನೆನ್ನೆ ಅಲ್ಲಿ ನಿಂತಿದ್ದಂಗೆ ನೋಡ್ದೆ ಅಷ್ಟೇ. ಎಲ್ಲಿ ನಿಂತಿತ್ತವ? ಎಲ್ಲಿ ನೋಡ್ದೆ? ಎಲ್ಲಿ ನೋಡ್ದೆ ಮಗ? ಅಲ್ಲಿ ನಾಗಕ್ಕರ್ ಮನೆ ಹತ್ರ ನೋಡ್ದೆ ಕನಕ. ನಾನು ಅಲ್ತವಿಂದ ಬರುವಾಗ ನಿಂತಿತ್ತು ಜಗಲಿ ಮೇಲೆ. ಈ ಕಡೆಗೆ ಬರ್ನಿಲ್ಲ ಕನಕ, ಇನ್ನು ನೆನೆಯಿಂದ ಕಾಣ್ತಾನೆ ಇಲ್ಲ ಒಂಜ. ಅದೆಲ್ಲೋಯ್ತೋ ಏನೋ. ಎಲ್ಲಿ ನಾಗಿ ಮನೆ ತಂದು ನೋಡ್ದ? ಓ ಬಿಡು, ಆ ಮುಂಡೆನೆ ಮುರ್ಕೊಂಡೋಳಕಂತೇನೆ ಹುಂಜವ. ಹಾ, ಅವತ್ತೊಂದಿನ ಕೌಚಕೊಂಡಿದ್ಲು, ಈಗ ಹತ್ರಕ್ಕೆ ಹೋಗೋದೆ ಚೆನ್ನಾಗಿ ಮುರ್ಕೊಂಡೋಳೆ ಈಗ, ಚೆನ್ನಾಗಿ ತಿಂದೋಳೆ ಮುಂಡೆ ಈಗ. ಹಾ, ಮಾಡ್ತೀನಿ ತಾಡಿ ಗುಡ್ಸಟಿಗೆ ಗಾಚರ ಇಳಿಸ್ತೀನಿ ಲೋಪರ್ ಮುಂಡೆಗೆ. ಅಕ್ಕ ಹೊಸಿ ಚೆನ್ನಾಗಿತ್ತ ನಿಮ್ಮ ಮುಂಜ, ದೊಡ್ಡ ಹುಂಜ ಕನಕ, ಎರಡು ಕೆ ಜಿ ಬಡ್ಬೀಳೋದು ಕನಕ. ಹಾ, ಯಾರು ಮುರ್ಕೊಂಡ್ರಕ್ಕ? ಯಾವ ಮುಂಡ್ಯಾರು ಮುರ್ಕೊಂಡ್ರು ಹೋಗ್ಯಾಕ ಸರಿಯಾಗಿ ಮುಂಡ್ಯಾರಿಗೆ. ಬಿಟ್ಟು ಸರಿ ಕೋಳಿ ಹುಂಜ ಇವತ್ತು, ಇಲ್ಲ ಅಂದ್ರೆ ಹಬ್ಬ ಕಾಣಿಸ್ತೀನಿ ಗುಡ್ಸಟಿ ಮುಂಡರ್ಗೆ. ಯಾ ಗುಡ್ಸಟಿ ಕತ್ಕೊಂಡಿದ್ದಾಳು ಲೋಪ ಗುಡ್ಸಟಿ ಕಿತ್ತೋದ್ ಮುಂಡರು. ಹಾ, ಎರಡು ಕೆ ಜಿ ಬೀಳೋದಲ್ಲ, ಹಬ್ಬಕ್ಕೆ ಬಿಟ್ಟಿದ್ ಕೋಳಿ ಹುಂಜ ಮುರ್ಕೊಂಡ್ರಲ್ಲ ಗುಡ್ಸಟಿ ಮುಂಡರು, ಬರ್ಬಾರ್ದು ಬರ್ರಿಕ್ತಿವ್ರಿಗೆ. ಎಂತ ಗತ್ಕೆಟ್ ಮುಂಡರಕ್ಕ ಅವರು. ಹಾ, ಮೊನ್ನೆ ತಾನೇ ನಂದು ಒಂದು ಮೊಟ್ಟೆ ಕೋಳಿ ಮುರ್ಕೊಂಡ್ರು, ಇವತ್ತಲ್ಲೇ ನಿನ್ ಮುರ್ಕೊಂಡ್ರಲ್ಲಕ್ಕ, ಹೋಗ್ಯಾಕ ಸರಿಯಾಗಿ ಮುಂಡರ್ಗೆ ಕ್ಯಾಕರ್ಸಿ. ಹೋಗಿದಂತೆ ಬುಟ್ಟನ ಮುಂಡರ್ಗೆ. ಹಾ, ಗುಡ್ಸಟಿರು ಎಷ್ಟು ದಿನದಿಂದ ಕಾಯ್ಕೊಂಡಿದ್ರು ಕೋಳಿ ಹುಂಜ ಮುರ್ಕೊಳಿಕೆ ಲೋಪರ್ ಗುಡ್ಸಟಿರು. ಹಾ, ಕೋಳಿ ಹುಂಜ ತಿನ್ನೋದಕ್ಕೆ ಗುಡ್ಸಟಿ ಮುಂಡೇರ ನಾನು ಹೇಳ್ತೀನಿ ರೀ, ನಾನು ಎಕಡೆ ತಿನ್ನೋರಿ. ಹಾ, ಲೋಪರ್ ಮುಂಡೇರ ಗುಡ್ಸಟ್ ಮುಂಡೇರ ಬಿಟ್ರೆ ಸರಿ ಕೋಳಿ ಇವತ್ತು ನಿಮ್ಗೆ ಹಬ್ಬ ಹರಿದಿನ ಕಾಣಿಸ್ಬಿಡ್ತೀನಿ ಗುಡ್ಸಟಿ ಮುಂಡೇರ ನಿನ್ಗೆ. ಹಾ, ಕಿತ್ತೊಂದು ಮುಂಡೇರ ತಂದು ಯಾ ಗುಡ್ಸಟಿನೇ ಯಾನ ಸಾವಂತಿನಿ ಯಾನ ಸಾವಂತಿ ಕೋಳಿ ಹುಂಜ ಮುರ್ಕೊಂಡಿರೋಳು. ಬುಟ್ಟೆ ಸರಿ ಗುಡ್ಸಟಿ ಮುಂಡೇರ ನಿಮ್ಗೆ. ಹಾ, ಮರ್ಯಾದೆ ಇಳಿಸ್ತೀನಿ ಗುಡ್ಸಟಿ ಮುಂಡೇರ ಈ ಸತಿ. ಹಾ, ಒಂದು ಕೋಳಿ ಬಿಡಿ ಕೊಡಿಲ್ವಾ ಬೀದಿಲಿ? ಹಾ, ಒಂದು ಕೋಳಿ ಅಡಿಕೆ ಗುಡ್ಸಟಿ ಮುಂಡೇರ ತಾವು ಎಲ್ಲಾನು ಮುರ್ಕೊಂಡ್ ತಿನ್ಕೋತಾರೆ, ಎಲ್ಲಾನು ಮುರ್ಕೊಂಡ್ ತಿನ್ಕೋತಾರೆ. ಜಾಕೆಟ್ ಮುಂಡೇರ, ಕೂಲ್ಗೆಟ್ ಮುಂಡೇರು. ಹಾ, ಲೋಪರ್ ಮುಂಡೇರ ಗುಡ್ಸಟ್ ಮುಂಡೇರ ಬಿಡ್ರು ನೋ ಕೋಳಿಯ ತರ್ಬರೋ ತಿನ್ಕೊಂಡಿದ್ದೀರ್ನಿ ಕೋಳಿಯ. ಕೋಳಿ ತಿನ್ನಕ್ ನಾನು ಹೆಕಡ ತಿನ್ನೋರ್ನಿ? ಹಾ, ತಿನ್ನಿಕ್ಕೆ ಏನು ಇಲ್ವ? ಗತ್ಕಟ್ ಮಾಡ್ಯಾರ, ಗತ್ಕಟ್ಟ ನಿಂತಿದ್ದೀರಾ ನಿಮ್ಗೆ? ಹಾ, ತರ್ಬರೋರ್ ತಿನ್ಕೊಂಡಿದ್ದೀರಾ ನೀವು? ಹಾ, ಕೋಳಿ ತಿನ್ನಕ್ ನಾನು ಹೇಳ್ ತಿನ್ನೋರ್ನಿ ಗುಡ್ಸಟಿರ ಲೋಪರ್ ಮುಂಡೇರ ಕಿತ್ತೋದ್ ಮುಂಡೇರ. ಹಾ, ಜಾಕೆಟ್ ಮುಂಡೇರ ತಂದಿ ದಿನ ಅವ್ರ ಕೋಳಿ ಮುರ್ಕೊಂಡ್ ತಿಂದಿ ತಿಂದಿ ಗುಡ್ಸಟಿ ಮುಂಡ್ಯಾರು ರೂಢ ಬಿದ್ದವ್ ನಿಂತವ್ರೆ. ಅದಕ್ಕೆ ಹಂಗೆ ಸಿಕ್ ಸಿಕ್ಕ ಕೋಳಿ ಎಲ್ಲ ಗುರ್ಕೊಂಡ್ ಗುರ್ಕೊಂಡ್ ತಿನ್ ಕುಯ್ಕೊಂಡ್ ಕುಯ್ಕೊಂಡ್ ತಿನ್ನೋದೇ ಗುಡ್ಸಟಿ ಮುಂಡ್ಯಾರು. ಹಾ, ಏನ್ ಮಾನ ಮರ್ಯಾದೆ ಮುಂಡ್ಯಾರಿಗೆ? ಅದೇ ಒಂದು ಹ್ಯಾಬಿಟ್ ಮಾಡ್ಕೊಬಿಟ್ರಲ್ಲ ಜಾಕೆಟ್ ಮುಂಡ್ಯಾರು ಕಿತ್ತೋದ್ ಮುಂಡ್ಯಾರು. ಹಾ, ಮಾನ ಮರ್ಯಾದೆ ಮುಂಡ್ಯಾರಿಗೆ? ಎಷ್ಟು ಮೇವಾಗ್ ಸಾಕಾಗಿದಾರ ಗುಡ್ಸಟಿರು, ಒಂದ್ ಕೋಳಿ ಸಾಕಾಗಿದ್ರೆ ಗೊತ್ತಾಗಿರೋದು ಮುಂಡ್ಯಾರಿಗೆ. ಹಾ, ಕಷ್ಟಪಟ್ಟು ಸಾಕೋದು, ಈ ಮುಂಡ್ಯಾರ ಮುರ್ಕೊಂಡ್ ಮುರ್ಕೊಂಡ್ ತಿನ್ನೋದು. ಮಾನ ಮರ್ಯಾದಿಲ್ವಾ ಜಾಕೆಟ್ ಮುಂಡ್ಯಾರಿಗೆ, ಕುಲ್ಕೆಟ್ ಮುಂಡ್ಯಾರಿಗೆ? ಹಾ, ಕಿತ್ತೋದ್ ಮುಂಡ್ಯಾರಿಗೆ ಏನ ಮರ್ಯಾದೆ ನೋಡು ಗುಡ್ಸಟಿ ಮುಂಡ್ಯಾರಿಗೆ. ಮರ್ಯಾದೆ ಕೋಳಿ ಬಿಟ್ರು ಸರಿ ಮುಂಡ್ಯಾರಿಗೆ. ಹಾ, ದೇವ್ರು ಬಿಟ್ರೆ ಕೋಳಿಯ ಬುಡ್ಕೊಂಡ್ ತಿಂದಾರ ಗುಡ್ಸಟಿ ಮುಂಡ್ಯಾರಿಗೆ. ಸರಿಯಾಗಿ ಕಾಣಿಸ್ತೀನಿ ಮಾತ್ರ, ಇನ್ನೊಂದ್ ಕೋಳಿ ಬಿಟ್ಬಿಟ್ಟು ಮುಂಡ್ಯಾರ ಸರಿಯಾಗಿ ಮಾಡಿಸ್ತೀನಿ ಮಾತ್ರ. ಬಿಟ್ಟು ಸರಿ ಸಂಜೆ ಹೊತ್ತಿಗೆ ಕೋಳಿ ಹುಂಜವ. ಅಯ್ಯೋ ಗುಡ್ಸಟಿರ ಬುಡ್ರನೆ ಕೋಳಿ ಹುಂಜವ, ಯಾ ಗುಡ್ಸಟಿನೇ ಮುರ್ಕೊಂಡಿರೋದು ಲೋಪರ್ ಮುಂಡ್ಯಾರ ಕಿತ್ತೋದ್ ಮುಂಡ್ಯಾರ ಬುಡ್ರನೆ ನನ್ನ ಕೋಳಿಯ ಈ ತರ್ಬರೋ ತಿನ್ಕೊಂಡಿದ್ದೀರ್ನಿ ಜಾಕೆಟ್ ಮುಂಡ್ಯಾರ ಲೋಲ್ ಕಲ್ಲೋಡಿರ ಗುಡ್ಸಟಿರ ಬುಡ್ರನೆ ಕೋಳಿ ಹುಂಜವ. ನೋಡ್ತೀನಿ, ಎಲ್ಲರ ಪತ್ತೆ ಮಾಡ್ತೀನಿ, ಎಲ್ಲರೂ ಸಿಕ್ಬಿಡ್ಬೇಕು ಕೋಳಿ ತುಪ್ಪ ಏನಾದ್ರೂ ಗತಿ ಕಾಣಿಸ್ತೀನಿ ಮುಂಡ್ಯಾರ, ಯಾರ ಮಟ್ಟಿ ಯಾರ ತಾವು ಮುರ್ಕೊಂಡಿದ್ದೀರಿ ಅಂತ. ಒಂದ್ ಕೋಳಿ ತುಪ್ಪ ಸಿಗ್ಬೇಕು ಮಾತ್ರ ಗುಡ್ಸಟಿ ಮುಂಡ್ಯಾರ. ಹೆಂಗ್ ಮಾಡ್ತೀನಿ ಅಂತ ನೋಡ್ರಿ ಆಮೇಲೆ ನಿಮ್ಗೆ ಜಾಕೆಟ್ ಗುಡ್ಸಟಿರು ಇಂಥವ್ರು ತಿಂದವ್ರೆ ಅಂತ ಗೊತ್ತಾಗಬೇಕು. ಆಮೇಲೆ ಗುಡ್ಸಟಿಗೆ ಮಾಡೋದು ಸರಿಯಾದ ಕೆಲಸವ ಜಾಕೆಟ್ ಮುಂಡ್ಯಾರಿಗೆ.
ಅಕ್ಕ ಬಾ, ಎಷ್ಟು ಉಕ್ರ ಮುಂಡರ್ಗೆ ಮಾನ ಮರ್ಯಾದೆ ಜಾಕೆಟ್ ಮುಂಡರ್ಗೆ. ತಿಂಡಿ ತಿಂಡಿ ರೋಡ್ ಬಿದ್ದಾಗ್ರರು ನೀನ್ ಬೋದ್ರೇನ್ ಬಿಟ್ಟುಟಾರ, ತಿನ್ನೋದೇನ್ ಬಿಟ್ಟುಟಾರಕ್ಕ? ಬಾ, ನೀನ್ ಬೋದಿ ಬೋದಿ ಬಾಯಿ ನಸ್ಕತಿ ಅಷ್ಟೇ. ಆ ಗುಡ್ಸಟಿರೋ ಕೋಳಿ ಬಿಡಿಕ್ಲ ಬರೀ ಮುರ್ಕೊಂಡ್ ತಿಂದವ್ರೆ, ತಿಂದ್ಮೇಲೆ ನೀಚು ಬಂದದ ಕೋಳಿ. ಬಕ್ಕಕ್ಕ ಎಷ್ಟು ಬೋದ್ರು ಅಷ್ಟೇ, ಬಾಯಿ ನಸ್ಕತಿ ಅಷ್ಟೇ ನೀನು. ಪತ್ತೆ ಮಾಡ್ತೀನಿ ಬುಟ್ಟನ ಕೋಳಿ ಹುಂಜವ. ಹಾ ಕೋಳಿ ಎಷ್ಟು ತಿಂದವ್ರೆ ಗುಡ್ಸಟಿರು ಅಷ್ಟು ಬೊಗಳ ತಿಂತಾರೆ ನಂತಾವು ಜಾಕೆಟ್ ಮಾಡೋರ್ಗೆ. ಹಾ ತಿಂದಿರೋದೆಲ್ಲ ಕಕ್ಬೇಕು ಮುಂಡರ್ಗೆ, ಹಂಗ್ ಮಾಡ್ತೀನಿ ಜಾಕೆಟ್ ಮುಂಡರ್ಗೆ. ಬಿಟ್ರು ಸರಿ, ಏನ್ ಬಿಟ್ಟುಟಾನ ಈಗ್ಲೇ ಅವ್ರನ್ನ? ಈಗಲೇ ಬಿಟ್ಟುಟಾನ ಹೇಳು, ಚೆನ್ನಾಗಿ ತೊಳೆದಂತೆ ಆದ್ ಬೀದಿಲೆಲ್ಲ ತೊಳಿತೀನಿ ಗುಡ್ಸಟಿ ಮುಂಡರ್ಗೆ. ತಿಂದಿ ಸಾಕಾಗ್ತಿ, ಯಾಕಾರು ತಿಂದೆ ಕೋಳಿ ಅನ್ಬೇಕು, ಹಂಗ್ ಹೋಗಿತೀನಿ ಗುಡ್ಸಟಿ ಮುಂಡರ್ಗೆ. ಪತ್ತೆ ಮಾಡ್ತೀನಿ ಬುಡಿಕಿಲ್ಲ ಮಾತ್ರ. ಯಾರ ಮನೇಲಿ ಯಾವ ಗುಡ್ಸಟಿ ತಿನ್ಕೊಂಡಿದ್ದಾಳು, ಯಾವ ಲೋಡ್ ಗಟ್ಟಿ ತಿನ್ಕೊಂಡಿದ್ದಾಳು ಅಂತ ಜಾಕೆಟ್ ಮುಂಡ್ಯಾರು ಬಿಟ್ಟುಟಾನ ನಾನು ಹೋಗಿದಂತೆ ಚೆನ್ನಾಗಿ ತೊಳಿತೀನಿ ಮುಂಡರ್ಗೆ. ಹಾ ಒಂದೊಂದು ಮಾಂಸ ಪೀಸ್ಕೂ ಹೋಗಿಬೇಕು, ಆ ಥರ ಕಕ್ಬೇಕು ಮುಂಡ್ಯಾರು ತಿಂದಿರೋದೆಲ್ಲನೂ. ಹಂಗೆ ಹೋಗಿತೀನಿ ಮಾನ್ ಮರ್ಯಾದಿದ್ದಾರ ಗುಡ್ಸಟಿ ಮುಂಡರ್ಗೆಲ್ಲ. ಹಾ ಲೋಪರ್ ಮುಂಡ್ಯಾರ ತಂದಿ. ಎಷ್ಟು ಉಕ್ರು ಅಷ್ಟೇ ಕನಕ ಅಕ್ಕಿ ತೊಂದ್ ಮಾಡ್ಯಾರ್ಗೆ ಮಾನಿಲ್ಲ ಮರೋದಿಲ್ಲ ಎಲ್ಲ ಬಿಟ್ಟು ನಿಂತವ್ರೆ ಜಾಕೆಟ್ ಮಾಡ್ಯಾರು. ಹಾ ಈ ಕೋಳಿ ನೀನು ಉಕ್ರೇನ್ ಬಿಟ್ಟೇನ್ ಬಿಟ್ಟುಟಾರ ಕೋಳಿ ಹುಂಜವ ಬುಡಿಕಿಲ್ಲ ಕನಕ ಅವರು. ನಂದೊಂದು ಏಟೆ ತಿನ್ಕೊಂಡ್ರು ಮನೆ ದಿನ. ಹಾ ಒಸಿ ಉಕ್ ನಾನುವೇ ಉಕ್ರು ಬುಡ್ನೆ ಇಲ್ಲ ಜಾಕೆಟ್ ಮಾಡ್ಯಾರು. ಹಾ ನನ್ಗೆ ಪತ್ತೆ ಮಾಡಿಕೆ ಆಗ್ನಿಲ್ಲ ಕನಕ, ನಾನು ಆದ್ ಬಿದ್ದಿಲ್ಲ ಎಲ್ಲ ತಗೊಡುತ್ತೆ ಗುಡ್ಸಟಿ ಎಲ್ಲೂ ಪತ್ತೆ ಆಗ್ನಿಲ್ಲ ಕನಕ. ಹಾ ನೀನ್ ಕೋಳಿ ಹುಂಜ ಬಿಟ್ಟಾರ ಅಷ್ಟಾದ್ರಂದ ನೀನಾಗತ್ಕೆ ಸುಮ್ಮನೆ ಬಿಟ್ಟಿದ್ಯೆ, ನಾನ್ ಬಿಟ್ಟನ ಮುಂಡರ್ಗೆ ಮುರ್ಕೊಂಡ್ ತಿನ್ನೋದಲ್ಲ ನೋಡ್ಕೋ. ಅವ್ರಿಗೆ ಒಂದೊಂದು ಕಂಡಕ್ಕುವೆ ಎಷ್ಟು ಉಗಿತೀನಿ ಅಂತ ಗುಡ್ಸಟೆ ಮುಂಡರ್ಗೆ. ಯಾಕಾರ ತಿಂದಿ ಕೋಳಿ ಅನ್ಬೇಕು, ಆ ಥರ ಉಗಿತೀನಿ ಗುಡ್ಸಟೆ ಮುಂಡರ್ಗೆ. ಬಿಟ್ಟನ ಅವ್ರನ್ನ ಪತ್ತೆ ಮಾಡ್ದನ್ ಬಿಡಿಕ್ಲ ನಾನು. ಹಾ ಯಾವ ಮುಂಡೆ ಮುರ್ಕೊಂಡಳೆ ಅಂತ ನೋಡ್ಕೋ, ಅವ್ರಿಗೆ ಹೆಂಗ್ ಕಾಣಿಸ್ತೀನಿ ಗತಿ ಇವತ್ತು ಅಂತ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ಧನ್ಯವಾದಗಳು.